ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶ್ರೀ ಗುರುಭ್ಯೋ ನಮಃ. ಬ್ರಹ್ಮೋತ್ಸವ ಕಾಲದಲ್ಲಿ ತಿರುಪತಿ ತಿರುಮಲದ ಶ್ರೀನಿವಾಸ ಬೇರೆ ಬೇರೆ ರೂಪದಲ್ಲಿ ಭಕ್ತರ ಮುಂದೆ ಕಾಣಿಸಿಕೊಂಡು ಭಕ್ತರಿಗೆ ಸಂತೋಷವನ್ನು ಉಂಟು ಮಾಡ್ತಾ ಇದ್ದಾನೆ. ಒಮ್ಮೆ ಏಳು ತಲೆಯ ಸಪ್ತ ಪಣಮಂಡಿತ ಶೇಷನ ಮೇಲೆ ಕೂತರೆ, ಮತ್ತೊಮ್ಮೆ ಮೂರು ತಲೆಯ ಶೇಷನ ಮೇಲೆ ಕೂತು ಭಗವಂತ ಭಕ್ತರನ್ನು ಸಂಭ್ರಮಗೊಳಿಸ್ತಾ ಇದ್ದಾನೆ. ಯಾವಾಗಲೂ ಕೂಡ ಸಂಭ್ರಮ ಅಂದರೆ ವೈವಿಧ್ಯ ಇದ್ದರೆ ಮಾತ್ರ ಅದು ಸಂಭ್ರಮ. ಹೇಗೆ ಜನರು ಸಂಭ್ರಮ ಪಡುವುದಕ್ಕೋಸ್ಕರ ವಿವಿಧ ರೀತಿಯ ವೇಷಗಳನ್ನು, ಆಭರಣಗಳನ್ನು ಧರಿಸಿಕೊಂಡು ಬರ್ತಾರೆ, ವಿವಿಧ ರೀತಿಯ ವಾಹನಗಳಲ್ಲಿ ಬರ್ತಾರೆ. ಒಂದು ದಿವಸ ಬೆನ್ಸ್ ಕಾರಲ್ಲಿ ಬರ್ತಾರೆ, ಮತ್ತೊಂದು ದಿವಸ ಇನ್ನೊಂದು ಯಾವುದೋ ಕಾರಲ್ಲಿ ಬರ್ತಾರೆ. ಒಂದೇ ಕಾರಲ್ಲಿ ಬಂದರೆ ಅದು ಸಂಭ್ರಮವಾಗುವುದಿಲ್ಲ. ವೈಭವದ ಪ್ರದರ್ಶನ ಅದು ದಿವಸಕ್ಕೊಂದು ವಾಹನ, ದಿವಸಕ್ಕೊಂದು ವೇಷ, ದಿವಸಕ್ಕೊಂದು ಆಭರಣಗಳು, ದಿವಸಕ್ಕೊಂದು ರೀತಿಯ ಒಂದು ಮೃಷ್ಟಾನ್ನಗಳು, ಆಹಾರ ವೈದ್ಯ ವೈವಿಧ್ಯಗಳು ಇದು ಸಂಭ್ರಮದಲ್ಲಿ ಸೇರ್ತವೆ. ಹೀಗೆ ಸಂಭ್ರಮದ ಒಂದು ಪರಾಕಾಷ್ಠೆಯಾದಂತಹ ಭಗವಂತ ಸಂತೋಷಗೊಳಿಸುವುದಕ್ಕೋಸ್ಕರ ತಿರುಪತಿಯಲ್ಲಿ ಒಂದೊಂದು ದಿವಸ ಒಂದೊಂದು ವಾಹನವನ್ನು ಏರಿ ಭಕ್ತರನ್ನು ಅನುಗ್ರಹಿಸ್ತಾ ಇದ್ದಾನೆ. ಇವತ್ತು ಮೂರು ಪಡದ ಶೇಷನ ಮೇಲೆ, ಚಿಕ್ಕ ಪಡದ ಶೇಷನ ಮೇಲೆ ಕೂತು ಭಗವಂತ ಭಕ್ತರ ಮುಂದೆ ಕಾಣಿಸಿಕೊಳ್ತಾ ಇದ್ದಾನೆ. ಅಂತಹ ಭಕ್ತರ ಒಂದು ಸಂಭ್ರಮ ಅದು ನಿರವಧಿಕವಾಗಲಿ, ಶ್ರೀನಿವಾಸನ ಅನುಗ್ರಹವೂ ಕೂಡ ನಿರವಧಿಕವಾಗಲಿ ಅಂತ ಹೇಳಿ ಹಾರೈಸ್ತಾ ಇದ್ದೇವೆ.
ತಿರುಮಲ ಕ್ಷೇತ್ರದ ಒಡೆಯನು, ಸಮಸ್ತ ಜಗತ್ತಿಗೆ ಅಧಿನಾಯಕನು, ಸೃಷ್ಟಿಸ್ಥಿತಿ ಲಯಗಳಿಗೆ ಕಾರಣೀಭೂತನೂ ಆಗಿರುವ ತಿರುವೆಂಕಟಾಚಲಾಧೀಶ್ವರನ ಈ ವರ್ಷದ ವಾರ್ಷಿಕ ಬ್ರಹ್ಮೋತ್ಸವದ ಎರಡನೆಯ ವಾಹನ ಸೇವೆಗೆ ಸಾದರದ ಸ್ವಾಗತ. ತಿರುಮಲ ಕ್ಷೇತ್ರದಲ್ಲಿ ಅಧಿಷ್ಠಿತನಾಗಿ ಸಮಸ್ತ ಬ್ರಹ್ಮಾಂಡ ಭಾಂಡದ ಅಧಿಕಾರವನ್ನು ವಹಿಸುತ್ತಿರುವ ತಿರುಗಿರಿಯ ಮುದ್ದಿನ ಶ್ರೀ ಶ್ರೀನಿವಾಸನ ವಾರ್ಷಿಕ ಬ್ರಹ್ಮೋತ್ಸವದ ಚಿಕ್ಕಶೇಷ ವಾಹನ ಸೇವೆಗೆ ಸ್ವಾಗತ.
ಇದೀಗ ಶೇಷವಾಹನ ಸೇವೆ ಅನಾವರಣಗೊಂಡಿದೆ. ಭಕ್ತ ಜನರೆಲ್ಲರೂ ಗೋವಿಂದನಾಮ ಸಂಕೀರ್ತನೆಯನ್ನು ಮಾಡುತ್ತಿದ್ದಾರೆ. ತೆರೆ ಸರಿದಿದೆ. ಮಂಗಲ ನೀರಾಜನ ಪರಮಾತ್ಮನಿಗೆ ನಿವೇದಿತವಾಗುತ್ತಿದೆ. ಶ್ರೇಯಃಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ಥಿನಾಂ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ತೇ ನಮಃ. ಮಂಗಲ ನೀರಾಜನದಿಂದ ಅರ್ಚಿತನಾಗುತ್ತಿರುವಂತಹ ಶ್ರೀ ವೆಂಕಟನಾಥನು ಸಮಸ್ತ ಭಕ್ತ ಬಾಂಧವರಿಗೆ ಪರಿಪೂರ್ಣವಾದ ಅನುಗ್ರಹವನ್ನು ಒದಗಿಸಿಕೊಡಲಿ ಎಂದು ಪ್ರಾರ್ಥಿಸೋಣ. ಕರ್ಪೂರ ಮಂಗಲ ನೀರಾಜನದಿಂದ ಸಮಸ್ತ ಭಕ್ತ ಜನರ ಪಾಪ ರಾಶಿಯೂ ಕರ್ಪೂರದಂತೆ ಕರಗಿ ಹೋಗಲಿ, ದಗ್ಧವಾಗಲಿ, ಪುಣ್ಯವು ಪ್ರಾಪ್ತವಾಗಲಿ, ಶ್ರೀನಿವಾಸನ ಪರಿಪೂರ್ಣ ಅನುಗ್ರಹ ಪ್ರಾಪ್ತವಾಗಲಿ ಎಂದು ಈ ಸಂದರ್ಭದಲ್ಲಿ ಪ್ರಾರ್ಥಿಸೋಣ. ಇಂದು ಮನೋಹರವಾದಂತಹ ವೈಭವದೊಂದಿಗೆ ಶ್ರೀ ಶ್ರೀನಿವಾಸನು ಏಕಾಂಗಿಯಾಗಿ ವಿಹರಿಸುತ್ತಿದ್ದಾನೆ. ಶ್ರೀದೇವಿ ಭೂದೇವಿಯರನ್ನ ತನ್ನ ವಕ್ಷಸ್ಥಲದಲ್ಲಿ ಪರಮಾತ್ಮನಿಗೂಢವಾಗಿ ಇರಿಸಿಕೊಂಡಿದ್ದಾನೆ. ಪರಮ ಪರಾಕ್ರಮಿಯಾಗಿ ಅತ್ಯಂತ ವೈಭವೋಪೇತವಾದಂತಹ ರೀತಿಯಲ್ಲಿ ಇಂದಿನ ಪರಮಾತ್ಮನು ಭಕ್ತರನ್ನು ಅನುಗ್ರಹಿಸುವುದಕ್ಕೆ ಹೊರಟಿರುವುದನ್ನು ತಾವು ಗಮನಿಸುತ್ತಿರಬಹುದು. ಹೀಗೆ ಹರಿಪದವನ್ನು ಯಾರು ಆಶ್ರಯಿಸುತ್ತಾರೆಯೋ ಅವರಿಗೆ ಯಾವ ವಿಧವಾದಂತಹ ಭಯವಿಲ್ಲ. ಆದ್ದರಿಂದ ನಭಯಂ ವಿದ್ಯತೆ ಕ್ವಚಿತು ಎನ್ನುವಂತಹ ರೀತಿಯಲ್ಲಿ ಯಾರು ಹರಿಪದ ಸ್ಮರಣೆಯನ್ನು ಮಾಡುತ್ತಾರೆಯೋ, ಯಾರು ಹರಿ ಹರಿಯ ಪಾದ ಪಂಕಜಗಳನ್ನು ಆಶ್ರಯಿಸಿರುತ್ತಾರೆಯೋ ಅವರಿಗೆ ಯಾವ ವಿಧವಾದಂತಹ ಭಯವಿಲ್ಲ ಎನ್ನುವುದೇ ತಾತ್ಪರ್ಯವಾಗಿದೆ. ನಮೇ ಭಕ್ತಃ ಪ್ರಣಶ್ಯತಿ ಎನ್ನುವಂತಹ ಮಾತನ್ನು ಪರಮಾತ್ಮ ಸ್ವಯಂ ಉಪದೇಶದ ಮೂಲಕ ತಿಳಿಯಪಡಿಸಿದ್ದಾನೆ. ಆದ್ದರಿಂದ ಪರಮಾತ್ಮನನ್ನು ಆಶ್ರಯಿಸುವುದು ಸರ್ವ ವಿಧವಾದ ಸಂಕಟಗಳಿಗೆ ಪರಿಹಾರ. ಆದ್ದರಿಂದ ಸಂಕಟ ಪರಿಹಾರಕ ವೆಂಕಟರಮಣನಾಗಿ ಶ್ರೀ ಶ್ರೀನಿವಾಸನು ತಿರುಮಲ ಕ್ಷೇತ್ರದಲ್ಲಿ ಭಕ್ತರಿಗೆ ಪ್ರಿಯನಾಗಿದ್ದಾನೆ.
ಇಂದು ವದನನೇ ಬಾರೋ, ಇಂದಿರೆ ಅರಸ ಬಾರೋ, ಇಂದು ವದನನೇ ಬಾರೋ. ಕಂದರ್ಪನ ತಂದೆ ಬಾರೋ ಮಂದರೋದರ ಬಾರಯ್ಯ, ಕಂದರ್ಪನ ತಂದೆ ಬಾರೋ ಮಂದರೋದರ ಬಾರಯ್ಯ, ಇಂದಿರೆ ಅರಸ ಬಾರೋ, ಇಂದು ವದನನೇ ಬಾರೋ.
ಮತ್ಸ್ಯನಾದವನೇ ಬಾರೋ, ಕಚ್ಚಪರೂಪನೇ ಬಾರೋ, ಮೆಚ್ಚಿನ ಮಹಿಯ ತಂದ ಸಚ್ಚರಿತ್ರನೇ ಬಾರಯ್ಯ. ಮತ್ಸ್ಯನಾದವನೇ ಬಾರೋ, ಕಚ್ಚಪರೂಪನೇ ಬಾರೋ, ಮೆಚ್ಚಿನ ಮಹಿಯ ತಂದ ಸಚ್ಚರಿತ್ರನೇ ಬಾರಯ್ಯ. ಅಚ್ಚ ನರಸಿಂಹ ಬಾರೋ, ಹೆಚ್ಚಿದ ವಾಮನ ಬಾರೋ, ಕೊಚ್ಚಿನ ಪರ ತರಿದಂತ ಸಚ್ಚಿದಾನಂದ ಬಾರಯ್ಯ. ಅಚ್ಚ ನರಸಿಂಹ ಬಾರೋ, ಹೆಚ್ಚಿದ ವಾಮನ ಬಾರೋ, ಕೊಚ್ಚಿನ ಪರ ತರಿದಂತ ಸಚ್ಚಿದಾನಂದ ಬಾರಯ್ಯ.